ನೆಕ್ಸ್ಟ್ ಬರೋಣ, ಇಲ್ಲಿ Risk ತಗೊಳ್ರಿ ಅಂತ ಅಂದರೆ ಎರಡು ಥರ Risk ಇರುತ್ತೆ, ಪಾಸಿಟಿವ್ Risk, ನೆಗೆಟಿವ್ Risk ಅಂತ ಕರಿತೀವಿ. ಯಾವ Risk ತಗೊಂಡ್ರೆ ಒಳ್ಳೇದೋ ಅದನ್ನು ತಗೋಬೇಕು, ಯಾವ Risk ತಗೊಂಡ್ರೆ ಕೆಟ್ಟದ್ದೋ ಅದನ್ನು ತಗೋಬಾರ್ದು. ಈಗ ನನಗೆ ಈ ಫಂಕ್ಷನ್ ಮುಗೀತು, ಶಿವಮೊಗ್ಗದಲ್ಲೆಲ್ಲ ಫ್ರೆಂಡ್ಸ್ ಇದ್ದಾರೆ, ಸ್ಪೆಷಲಿ ಪೊಲೀಸ್ ಇದ್ದಾರೆ ಇಟ್ಕೊಳ್ರಿ, ನನ್ನ ಪೊಲೀಸ್ ಫ್ರೆಂಡ್ ಭಾಳ ಇದ್ದಾರೆ. ಅವ್ರನ್ನ ಮೀಟ್ ಮಾಡೋಕ್ಕೋದೆ, ಏ ಬಾರೋ ಮಂಜು ಭಾಳ ದಿನ ಆಯಿತು ಊಟಕ್ಕೆ ಹೋಗೋಣ. ಊಟಕ್ಕೆ ಹೋದ್ವಿ. ಏನಮ್ಮ ನೀನು ಪೊಲೀಸ್ ಬಿಟ್ಟೋಗಿದೆ ಅಂತ ಹಿಂಗೆ ಇರೋದಲ್ಲ, ಒಂದು ಎಣ್ಣೆ ಹೊಡಿ ಅಂತ ಹೇಳಿದ್ರು ಇಟ್ಕೊಳ್ರಿ. ಆವಾಗ ನನಗೆ Risk ಅದು, ಎಣ್ಣೆ ಹೊಡಿಯೋದು ರಿಸ್ಕು. ಏ ನನ್ನ ಫ್ರೆಂಡ್ ಹೇಳ್ತಾರೆ ಆಗಿದ್ದಾಗ್ಲಿ ಅಂತ ಹಿಂಗೆ ಓಪನ್ ಮಾಡಿ ಹೊಡೆದೆ ಅಂದರೆ ಪಾಸಿಟಿವ್ ರಿಸ್ಕಾ ನೆಗೆಟಿವ್ ರಿಸ್ಕಾ? ಯಾಕಂದರೆ ಮತ್ತೆ ಡ್ರೈವ್ ಮಾಡ್ಕೊಂಡು ಹೋಗ್ಬೇಕು ನಾನು ಎಲ್ಲಿವರೆಗೂ, ಬೆಂಗಳೂರವರೆಗೂ. ನಂಬರ್ 2, ಜೀವನದಲ್ಲಿ ಅವೆಲ್ಲ ಮಾಡಬಾರ್ದು ಅಂತಲೇ ನಾವು ಹೇಳ್ಕೊಂಡು ಬದುಕ್ತಾ ಇರೋದು, ಮಾಡಿಲ್ಲ. ಫ್ರೆಂಡ್ಸ್ ಚಾಲೆಂಜ್ ಕೊಟ್ಟಿದ್ದಾರೆ, ದಮ್ಮಿದ್ರೆ ಎಣ್ಣೆ ಹೊಡಿಯೋ ನೋಡೋಣ ಅಂತ. ಅದು ಚಾಲೆಂಜೇ, ಅದು ರಿಸ್ಕೇ. ಅದನ್ನು ತಗೊಂತೀರಿ ಅಂದರೆ that is negative risk. ದಮ್ಮಿದ್ರೆ ದಮ್ ಹೊಡಿಯೋ ನೋಡೋಣ, ನೆಗೆಟಿವ್ Risk. ನೆಗೆಟಿವ್ ರಿಸ್ಕ್ಗಳನ್ನ ಮಾಡಬಾರ್ದು. ರೈತ ಮಾಡ್ತಾನಲ್ಲ, ಒಂದು ಮಳೆ ಬರ್ತಾ ಇದ್ದಂಗೆ ಹೋಗಿ ಬಿತ್ತಕ್ಕೆ ರೆಡಿ ಇರ್ತಾನ ಅವನು. He don't know ಇನ್ನು 4 ತಿಂಗಳು ಮಳೆ ಬರುತ್ತೋ ಇಲ್ಲ ಗೊತ್ತಿಲ್ಲ, ಆದರೂ ಒಂದು ವಿಶ್ವಾಸದಿಂದ ಬೀಜ ಬಿತ್ತುತ್ತಾನೆ, ಬೆಳೆ ಬೆಳೆಯುತ್ತೆ, ಬರುತ್ತಲ್ಲ, that is positive risk. ನೀವು ಯಾವ Risk ತಗೊಳಕ್ ರೆಡಿ ಆಗಬೇಕು? ಪಾಸಿಟಿವ್ Risk, ಅದನ್ನು ತಗೊಳಕ್ ರೆಡಿ ಆಗ್ರಿ. ಇನ್ನು ಎರಡು ವಿಚಾರ ಹೇಳ್ತೀನಿ, ಇದನ್ನ ಕಲ್ತ ಮೇಲೆ ನಾಳೆಯಿಂದ ನಿಮ್ಮ ಲೈಫ್ ಸ್ಟೈಲ್ ಚೇಂಜ್ ಆಗಬೇಕು. ಗೂಡು ಕಟ್ಟುತ್ತೆ ಗರುಡ, ಕಟ್ಟುವಾಗ ಆ ಕೊಂಬೆಗಳನ್ನ ತರಬೇಕಾದ್ರೆ ಅದ್ರ ಜೊತೆ ಹುಲ್ಲು ಬಂದ್ಬಿಡುತ್ತೆ, ಗ್ರಾಸ್. ಆ ಗೂಡಿಗೆ ಹಾಕಿದ ನಂತರ ಅದೇನು ಕೆಲಸ ಮಾಡುತ್ತೆ ಫಸ್ಟ್ ಅಂತ ಅಂದ್ರೆ, ಆ ಗೂಡಲ್ಲಿರೋ ಹುಲ್ಲುಗಳನ್ನೆಲ್ಲ ಹುಡುಕಿ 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 ತೆಗೆದು ಬಿಸಾಡುತ್ತೆ. ನಾವೇನ್ ಮಾಡ್ತೀವಿ ಮನೇಲಿ, ಹುಟ್ಟಿದ ಮಗುವಿಗೆ ಹಾಸಿಗೆ, ಹಾಸಿಗೆ ಮೇಲೆ ಹಾಸಿಗೆ, ಹಾಸಿಗೆ ಮೇಲೆ ಮತ್ತೊಂದು ಹಾಸಿಗೆ, ಬಿಳಿ ಬಟ್ಟೆ ಹಾಕ್ತಾ ಇದೀವಿ. ಅದು ಹಂಗಲ್ಲ, ತನ್ನ ಮರಿ ಕಂಫರ್ಟಾಗಿ ಮಲಗಿಸ್ಬಿಟ್ರೆ ಎಲ್ಲೇ ಮಲ್ಕೊಂಡ್ಬಿಡುತ್ತದು. ಮೈಗೆ ಸ್ವಲ್ಪ ಚುಚ್ಚಬೇಕು, ಅದಕ್ಕೆ ಚುಚ್ಚಿದ್ರೆ ಬೇಗ ರೆಡಿಯಾಗಿ ಹಾರಕ್ ಬರುತ್ತೆ ಅನ್ನೋ ಕಾರಣಕ್ಕೆ, ಮರಿಗೆ ಕಂಫರ್ಟ್ ಕೊಡಬಾರ್ದು ಅನ್ನೋ ಕಾರಣಕ್ಕೆ ಹುಲ್ಲುಗಳನ್ನೆಲ್ಲ ಕಿತ್ತು ಬಿಸಾಡುತ್ತೆ. ಬಟ್ ನೀವೇನ್ ಮಾಡ್ತೀರಿ? ಡಿಸೆಂಬರ್ ಜನವರಿ ಬೆಳಿಗ್ಗೆ 5 ಗಂಟೆಗೆ ಎಚ್ಚರ ಆಗಿದೆ, ಎದ್ದೇಳಬೇಕು ಅನ್ಸಿದೆ, ಫೆಬ್ರವರಿ ಈಗ ಚಳಿ ಆಗ್ತಾ ಇದೆ ಸಿಕ್ಕಾಬಟ್ಟೆ. What's your next work? Bedsheet ತೆಗೆದು ಎದ್ದೇಳೋದ, ಬೆಡ್ಶೀಟ್ ಮುಚ್ಚಾಕೊಂಡು ಮಲ್ಗೋದ? ಏನ್ ಮಾಡ್ತೀರಿ ಹೇಳ್ರಿ, ಟ್ರೂ ಹೇಳ್ರಿ. ಇನ್ನೊಂದು 10 ನಿಮಿಷ ಅಂತ ಮಲ್ಕೋತೀರಿ, ಭಾಳ ಅಲ್ಲ, ನೀವೇನು ಕೆಟ್ಟ ಹುಡುಗರಲ್ಲ, ನಾನು ಮಲ್ಗೇ ಬಿಡ್ತೀನಿ ಅಂತ ಮಲ್ಗಲ್ಲ, ಇನ್ನೊಂದು 5 ನಿಮಿಷ ಪ್ಲೀಸ್ ಅಂತ ಮಲ್ಕೋತೀರಾ. ಕಂಫರ್ಟ್ ಅಂದ್ರೆ ಅದೇ, ಕಂಫರ್ಟ್ ಝೋನನ್ನ ಕಿತ್ತು ಬಿಸಾಡ್ಬೇಕು. ಆ ಕಂಫರ್ಟನ್ನು ಕಿತ್ತು ಹಾಕ್ಲಿಲ್ಲ ಅಂದ್ರೆ ನೀವು ಸಕ್ಸಸ್ ಕಾಣಲ್ಲ. ನೀವು ನಂಬ್ತೀರೋ ಬಿಡ್ತೀರ ಇಲ್ಲ, ನನಗೆ ಮಾತಾಡೋಕೆ ಸರ್ರೆ ವಾರ್ನಿಂಗ್ ಮಾಡಿಕೊಟ್ಟಿದ್ದಾರೆ 1 ಅವರ್ ಟಾಕ್ ಅಂತ. 1 ಗಂಟೆ ಮಾತಾಡೋಕ್ಕೆ 6 ಗಂಟೆ ಡ್ರೈವ್ ಮಾಡ್ಕೊಂಡು ಬರಬೇಕು, 6 ಗಂಟೆ ಡ್ರೈವ್ ಮಾಡ್ಕೊಂಡು ಹೋಗ್ಬೇಕು, 12 ಗಂಟೆ journey. Is it comfort? Comfort ಅಲ್ಲ. ಆದರೂ ಯಾಕೆ ಮಾಡಬೇಕು ಅಂದರೆ that is achievement. ಸಾಧನೆ ಇರೋದೇ ಕಂಫರ್ಟ್ ದಾಟ್ಕೊಂಡು ಬಂದಾಗ. ನೀವು ಅಷ್ಟೇ ಗರುಡದಿಂದ ಕಲೀರಿ. ಏನಾದರೂ ಮಾಡಬೇಕು ಅಂದಾಗ ಪೇಯ್ನ್ ಕಂಫರ್ಟನ್ನು ಕಿತ್ತು ಬಿಸಾಡ್ ಬರಬೇಕು, ಇಲ್ಲ ಅಂದರೆ ಸಕ್ಸಸ್ ಬರಲ್ಲ. Let's go. ಕಂಫರ್ಟಲ್ಲಿ ಎರಡು ಥರ ಕಂಫರ್ಟ್ ಇದೆ, ಇದನ್ನು ಕ್ಲಿಯರ್ ಮಾಡ್ತೀನಿ. ಹೆಲ್ತ್ಗಾಗಿ ನೀವೆಲ್ಲ ನರ್ಸಿಂಗ್ ಸ್ಟೂಡೆಂಟ್, ನಿಮಗೆ ವಾರ್ನಿಂಗ್ ಇದೆ ನಮ್ಮದು. ಹೆಲ್ತ್ ಸರಿ ಇಲ್ಲ ಅಂದ್ಕೊಳ್ಳಿ, ನೀವೇನು ಕೊಡ್ತೀರಾ? ಟ್ಯಾಬ್ಲೆಟ್ ಕೊಡ್ತೀರಾ. ಬಟ್ ನಾವೇನು ಹೇಳ್ತೀವಿ, ಹೆಲ್ತನ್ನ ಸರಿ ಮಾಡ್ಕೊಳ್ಳೋಕೆ ಎರಡು ವಿಧಾನ ಇದೆ ಅಂತೀವಿ, ಟೂ ವೇ. ಒಂದು ಮಾತ್ರೆ ತಗೊಂಡು ಸರಿ ಮಾಡ್ಕೊಳ್ಳೋದು, ಇನ್ನೊಂದು ಡೈಲಿ ಡೈಲಿ ಫಿಟ್ನೆಸ್ ಮೇಂಟೈನ್ ಮಾಡಿ ಸರಿ ಮಾಡ್ಕೊಳ್ಳೋದು. ನೀವು ನಂಬ್ತೀರೋ ಬಿಡ್ತೀರೋ, ಸುಮಾರು ನನಗೆ ನೆನಪಿದ್ದಾಗಿಂದ 10 ವರ್ಷ ಆಗಿರ್ಬೋದು, I never go to hospital. ಹಾಸ್ಪಿಟಲ್ಗೆ ಹೋಗಿಲ್ಲ ನಾನು. ನಂಗೆ ಜ್ವರ ಬಂದಿಲ್ಲ, ನಂಗೆ ಹೆಡ್ಡೇಕ್ ಬಂದಿಲ್ಲ, ನಂಗೆ ಇನ್ನೇನೋ ಪ್ರಾಬ್ಲಮ್ ಆಗಿಲ್ಲ. Because I regularly maintain workout. ಮಾತ್ರೆ ತೆಗೆದುಕೊಂಡು ಹೆಲ್ತ್ ಕಾಪಾಡ್ಕೊಳ್ಳೋದು ಲೋಯರ್ ಕಂಫರ್ಟ್. ವ್ಯಾಯಾಮ ಮಾಡಿ ಫಿಟ್ನೆಸ್ ಮೇಂಟೈನ್ ಮಾಡಿಕೊಂಡು ಹೆಲ್ತ್ ಕಾಪಾಡ್ಕೊಳ್ಳೋದು ಹೈಯರ್ ಕಂಫರ್ಟ್. ನೀವು ಯಾವ ಕಂಫರ್ಟ್ ಮಾಡ್ತೀರಾ? ಲೋಯರ್ ಕಂಫರ್ಟ್ ಬೇಕಾ, ಹೈಯರ್ ಕಂಫರ್ಟ್ ಬೇಕಾ? ಇನ್ನೂ ಅರ್ಥ ಆಗಿಲ್ಲ ಅಂದ್ರೆ ನಿಮ್ಮ ಭಾಷೆಯಲ್ಲಿ ಹೇಳ್ಬಿಡ್ತೀನಿ. ಹೆಣ್ಮಕ್ಳೇ ಜಾಸ್ತಿ ಇದ್ದೀರಾ. ಯಾವುದೇ ಹೆಣ್ಣು ಮಗುವೆ ಹುಡುಗಿಯರಿಗೆ ಮದುವೆ ಆದ ನಂತರ ಸ್ವಲ್ಪ ದಿನಕ್ಕೆ ಪ್ರೆಗ್ನೆಂಟ್ ಆಗ್ತಾರೆ. ಪ್ರೆಗ್ನೆಂಟ್ ಆಗೋದು ಕಂಫರ್ಟಾ ಡಿಸ್ಕಂಫರ್ಟಾ ಹೇಳ್ರಿ? ಡಿಸ್ಕಂಫರ್ಟ್. ಅದು ಇಷ್ಟು ದೊಡ್ಡದು ಪೇಯ್ನು, ಉರುಳಾಟ, ನೋವು, ಅವ್ರ ಅಕ್ಕಂದಿರು ಬೇರೆಯವ್ರದ್ದು ನೋಡಿರ್ತಾರೆ. ಪ್ರೆಗ್ನೆನ್ಸಿ ಅನ್ನೋದು ಒಂದು ಡಿಸ್ಕಂಫರ್ಟ್. ಆದರೆ ಆ ಪ್ರೆಗ್ನೆನ್ಸಿಯನ್ನು ಫೇಸ್ ಮಾಡಿದ ನಂತರ ಬರುತ್ತಲ್ಲ ಮಗು, ಆ ಮುದ್ದಾದ ಮಗು ಕಿಲ ಕಿಲ ನಗುತ್ತಲ್ಲ, ಅವಾಗ ಸಿಗುತ್ತೆ ಹೈಯರ್ ಕಂಫರ್ಟ್. ಪ್ರೆಗ್ನೆಂಟ್ ಆಗದೆ ಉಳ್ಕೋಬೇಕಾ, ಪ್ರೆಗ್ನೆಂಟ್ ಆಗಿ ಮಗು ಪಡ್ಕೋಬೇಕಾ? ಈಗ ಹೇಳ್ರಿ. ಮಗು ಪಡ್ಕೋಬೇಕು. ಮಗು ಪಡ್ಕೊಳ್ಳೋದು ಹೈಯರ್ ಕಂಫರ್ಟ್, ಪಡ್ಕೊಳ್ದೆ ಉಳ್ಕೊಳ್ಳೋದು ಲೋಯರ್ ಕಂಫರ್ಟ್. ಅದಕ್ಕೆ ಹೈಯರ್ ಕಂಫರ್ಟಲ್ಲಿ ಇರ್ಬೇಕು ನೀವು, not lower comfort. ನೀವು ಸಣ್ಣ ಹುದ್ದೆಗೆ ಸೇರ್ಕೊಂಡು ಒಂದು 40-50 ಸಾವಿರ ದುಡಿತಾ ಉಳ್ಕೊಂಡ್ರಿ ಅಂದರೆ ವೀರೇಂದ್ರ ಸರ್ಗೂ ಬೇಜಾರು, ನನಗೂ ಬೇಜಾರು. ನೀವು ನಮ್ಮ ಜೊತೆಗೆಲ್ಲ ಕನೆಕ್ಟ್ ಆದ್ರಿ ಅಂದರೆ ಮಿನಿಮಮ್ ತಿಂಗಳಿಗೆ 1 ಲಕ್ಷ ದುಡಿಬೇಕು, ಒಂದು ವರ್ಷಕ್ಕೆ ಒಂದು 12 ಲಕ್ಷ ಅರ್ನ್ ಮಾಡಬೇಕು, ರಿಚ್ ಲೈಫ್ ಲೀಡ್ ಮಾಡಬೇಕು. Not only in money, mentality also. ನೀವು ಹೆಚ್ಚು ದುಡಿದ್ರೆ ಹೆಚ್ಚು ಬಡವರಿಗೆ ಒಳ್ಳೇದು ಮಾಡ್ಬೋದು. ಈಗ ನಾನು ಕಾರಲ್ಲಿ ಕಂತೆ ನೋಟ್ ಇಟ್ಕೊಂಡಿರ್ತೀನಿ, ಭಿಕ್ಷೆ ಬೇಡ ತಪ್ಪೋ ಸರಿ ನಂಗೆ ಗೊತ್ತಿಲ್ಲ, ಬಟ್ ಕೇಳ್ತಾ ಬಂದವನು ಅಷ್ಟು ಲೋ ಲೆವೆಲಿಗೆ ಬಂದಿದ್ದಾನೆ ಅಂದ್ರೆ ಕೊಡಬೇಕು, ತಗ್ ಕೊಡ್ತಾ ಇರ್ತೀನಿ. ಅದೇ ನಾನು ಬಡವಾಗಿದ್ರೆ ಕೊಡೋಕ್ಕಾಗ್ತಿರ್ಲಿಲ್ಲ. ನನ್ನ ಹತ್ರ ಬರ್ತಾರೆ ಸ್ಟೂಡೆಂಟ್ಸು, ಸರ್ ನಮ್ಮ ಮನೇಲಿ ಕಷ್ಟ ಇದೆ ಓದಿಸ್ರಿ ಅಂತಾರೆ. PGಗೆ ಅಡ್ಮಿಷನ್ ಮಾಡ್ತೀನಿ, PG fees ನಾನೇ ಪೇ ಮಾಡ್ತೀನಿ 6-6 ತಿಂಗಳದು. ಒಬ್ಬನ ಓದ್ಸಕ್ಕೆ 30,000 ಬೇಕು, ರೆಡಿ ಟು ಪೇ.
ಎಲ್ಲಿಂದ ಬಂತು? ಹೈಯರ್ ಕಂಫರ್ಟಲ್ಲಿ ಇದ್ದಾಗಿಂದ ಬಂತು. ನಾನೇ ಲೋ ಕಂಫರ್ಟ್ ಇದ್ರೆ ಆಗೋದಿಲ್ಲ. That's why. Next.